ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಪ್ರಪಂಚದ ವಿವಿಧ ಖಂಡಗಳ ವಿಶೇಷತೆಗಳನ್ನ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಒಂದನೆಯದು ಕಗ್ಗತ್ತಲೆಯ ಖಂಡ. ಯಾವುದನ್ನ ಕರೀತಾರೆ ಕಗ್ಗತ್ತಲೆಯ ಖಂಡ ಅಂತ? ಯಾವುದು ಕಗ್ಗತ್ತಲೆಯ ಖಂಡ ಅಂತ ಪ್ರಸಿದ್ಧಿಯಾಗಿದೆ? ನೋಡಿ, ಒಂದನೇ ಪ್ರಶ್ನೆ, ಕಗ್ಗತ್ತಲೆಯ ಖಂಡ ಯಾವುದು? ಉತ್ತರ ಆಫ್ರಿಕಾ. ನೋಡಿ, ಆಫ್ರಿಕಾ ಕಗ್ಗತ್ತಲೆಯ ಖಂಡ ಅಂತ ಪ್ರಸಿದ್ಧಿಯಾಗಿದೆ. ಎರಡನೇದು ವೈವಿಧ್ಯತೆಗಳ ಖಂಡ ಯಾವುದು? ವೈವಿಧ್ಯತೆಗಳ ಖಂಡ, ವೈವಿಧ್ಯತೆಗಳ ಖಂಡ ಏಷ್ಯಾ. ನೋಡಿ, ವೈವಿಧ್ಯತೆಗಳ ಖಂಡ ಯಾವುದು ಅಂದ್ರೆ ಏಷ್ಯಾ ಖಂಡ. ನಾವು ವಾಸಿಸುವಂತಹ ಖಂಡ ಯಾವುದು? ಏಷ್ಯಾ. ಇದನ್ನ ವೈವಿಧ್ಯತೆಗಳ ಖಂಡ ಅಂತ ಕರೀತಾರೆ. ಇನ್ನು ಕಗ್ಗತ್ತಲೆಯ ಖಂಡ, ನಾವು ಆಫ್ರಿಕಾಗೆ ಗಾಂಧೀಜಿ ಭೇಟಿಯನ್ನ ಕೊಟ್ಟಿದ್ರು. ಹಾಗೆ ಈ ಒಂದು ಆಫ್ರಿಕಾ ಏನಕ್ಕೆ ಪ್ರಸಿದ್ಧಿ ಅಂತ ಅಂದ್ರೆ ಕಗ್ಗತ್ತಲೆ ಖಂಡ ಅಂತ ಪ್ರಸಿದ್ಧಿ. ನೆಕ್ಸ್ಟ್ ಮೂರನೇದು ನಾಗರಿಕತೆಯ ತೊಟ್ಟಿಲು ಯಾವುದು? ನಾಗರಿಕತೆಯ ತೊಟ್ಟಿಲು ಅಂತ ಯಾವ ದೇಶವನ್ನ ಕರೀತಾರೆ? ನೋಡಿ, ಪ್ರಪಂಚದ ವಿವಿಧ ಖಂಡಗಳ ವಿಶೇಷತೆಗಳಲ್ಲಿ ಮೂರನೇದು ನಾಗರಿಕತೆಯ ತೊಟ್ಟಿಲು ಯಾವುದು ಅಂದ್ರೆ ನಾಗರಿಕತೆಯ ತೊಟ್ಟಿಲು ಆಫ್ರಿಕಾ. ನೋಡಿ, ಮೊದಲನೇ ಪ್ರಶ್ನೆ ಕಗ್ಗತ್ತಲೆಯ ಖಂಡ ಆಫ್ರಿಕಾ. ಎರಡು ವೈವಿಧ್ಯತೆಗಳ ಖಂಡ ಏಷ್ಯಾ. ನಾಗರಿಕತೆಯ ತೊಟ್ಟಿಲು ಆಫ್ರಿಕಾ. ನಾಲ್ಕು, ನೋಡಿ, ಪ್ರಪಂಚದ ವಿವಿಧ ಖಂಡಗಳ ವಿಶೇಷತೆಗಳಲ್ಲಿ ನಾಲ್ಕನೆಯ ಪ್ರಶ್ನೆ, ಪಕ್ಷಿಗಳ ಖಂಡ ಅಂತ ಯಾವುದನ್ನ ಕರೀತಾರೆ? ನೋಡಿ, ಪ್ರಶ್ನೆ ಇದು, ಪಕ್ಷಿಗಳ ಖಂಡ ಅಂತ ಯಾವ ದೇಶವನ್ನ ಕರೀತಾರೆ ಅಂದ್ರೆ ಉತ್ತರ ದಕ್ಷಿಣ ಆಫ್ರಿಕಾ. ದಕ್ಷಿಣ ಆಫ್ರಿಕಾ ದಕ್ಷಿಣ ಅಮೇರಿಕ, ಸಾರಿ, ದಕ್ಷಿಣ ಅಮೇರಿಕಾವನ್ನು ಪಕ್ಷಿಗಳ ಖಂಡ ಅಂತ ಕರೀತಾರೆ. ಐದನೆಯ ಒಂದು ಪ್ರಪಂಚದ ವಿವಿಧ ಖಂಡಗಳ ವಿಶೇಷತೆಯಲ್ಲಿ ಐದನೆಯದು ವಿಜ್ಞಾನಿಗಳ ಖಂಡ ಅಂತ ಯಾವುದನ್ನ ಕರೀತಾರೆ? ವಿಜ್ಞಾನಿಗಳ ಖಂಡ ಯಾವುದು? ವಿಜ್ಞಾನಿಗಳು ಹೆಚ್ಚು ವಾಸಿಸುವಂತಹ ಖಂಡ ಯಾವುದು? ವಿಜ್ಞಾನಿಗಳ ಖಂಡ ಯಾವುದು ಅಂದ್ರೆ ಅಂಟಾರ್ಟಿಕ್ ಖಂಡ ವಿಜ್ಞಾನಿಗಳ ಖಂಡ ಅಂತ ಪ್ರಸಿದ್ಧಿಯನ್ನ ಪಡೆದಿದೆ. ವಿಶೇಷತೆ ವಿಜ್ಞಾನಿಗಳ ಖಂಡ ಯಾವುದು? ಅಂಟಾರ್ಟಿಕ್. ನೆಕ್ಸ್ಟ್ ಆರನೆಯ ಪ್ರಪಂಚದ ವಿವಿಧ ಖಂಡಗಳ ವಿಶೇಷತೆಯಲ್ಲಿ ಆರನೆಯದು ಪೆಂಗ್ವಿನ್ಗಳ ಖಂಡ. ನೋಡಿ, ಪೆಂಗ್ವಿನ್ಗಳ ಖಂಡ ಅಂತ ಯಾವುದನ್ನ ಕರೀತಾರೆ? ಪೆಂಗ್ವಿನ್ಗಳು ಹೆಚ್ಚು ವಾಸಿಸುವಂತಹ ಖಂಡ ಯಾವುದು ಅಥವಾ ಪೆಂಗ್ವಿನ್ಗಳ ಖಂಡ ಅಂತ ಯಾವುದನ್ನ ಕರೀತಾರೆ ಅಂದ್ರೆ ಅಂಟಾರ್ಟಿಕಾ. ಅಂಟಾರ್ಟಿಕಾ ಖಂಡವನ್ನ ಪೆಂಗ್ವಿನ್ಗಳ ಖಂಡ ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡಿ, ಏಳನೇ ಪ್ರಶ್ನೆ. ಏಳನೆಯ ಪ್ರಪಂಚದ ವಿವಿಧ ಖಂಡಗಳ ವಿಶೇಷತೆಗಳಲ್ಲಿ ಏಳನೆಯ ವಿಶೇಷತೆ ಹೊಂದಿರುವಂತಹ ದೇಶ ಅಂದ್ರೆ ಮರುಭೂಮಿಗಳ ಖಂಡ ಅಂತ ಯಾವುದನ್ನ ಕರೀತಾರೆ? ನೋಡಿ, ಮರುಭೂಮಿಗಳ ಖಂಡ, ಮರುಭೂಮಿಗಳ ಖಂಡ ಅಂತ ಯಾವ್ದನ್ನ ಕರೀತಾರೆ ಅಂದ್ರೆ ಯುರೋಪನ ಮರುಭೂಮಿಗಳ ಖಂಡ ಅಂತ ಹೇಳ್ತಾರೆ. ನೆಕ್ಸ್ಟ್ ಎಂಟನೆಯದು ದ್ವೀಪಖಂಡ ಅಂತ ಯಾವ್ದನ್ನ ಕರೀತಾರೆ? ಯಾವ ದೇಶವನ್ನ ದ್ವೀಪಖಂಡ ಅಂತ ಕರೀತಾರೆ ಅಂದ್ರೆ ಆಸ್ಟ್ರೇಲಿಯಾ. ನೋಡಿ, ಆಸ್ಟ್ರೇಲಿಯಾ ದೇಶವನ್ನ ದ್ವೀಪಖಂಡ ಅಂತ ಕರೀತಾರೆ. ದ್ವೀಪಖಂಡ ಯಾವುದು? ಆಸ್ಟ್ರೇಲಿಯಾ. ನೆಕ್ಸ್ಟ್ ಒಂಬತ್ತನೆಯದು ನೋಡಿ, ಹಿಮ ಕಮ ಬಿಳಿ ಖಂಡ, ಬಿಳಿ ಖಂಡ ಅಂತ ಯಾವುದನ್ನ ಕರೀತಾರೆ? ನೋಡಿ, ಹಿಮ ಬಿಳಿ ಖಂಡ ಅಂತ ಯಾವುದನ್ನ ಕರೀತಾರೆ ಅಂದ್ರೆ ಅಂಟಾರ್ಟಿಕಾ. ಅಂಟಾರ್ಟಿಕಾ ಖಂಡವನ್ನ ಹಿಮ ಮತ್ತು ಬಿಳಿ ಖಂಡ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಹತ್ತನೆಯದು. ಹತ್ತನೇದು ನೋಡಿ, ಸಮತಟ್ಟಾದ ಭೂಖಂಡ ಅಂತ ಯಾವ್ದನ್ನ ಕರೀತಾರೆ? ಸಮತಟ್ಟಾದ ಭೂಖಂಡ ಅಂತ ಯಾವ್ದನ್ನ ಕರೀತಾರೆ ಅಂದ್ರೆ ಆಸ್ಟ್ರೇಲಿಯಾವನ್ನ ಸಮತಟ್ಟಾದ ಭೂಖಂಡ ಅಂತ ಕರೀತಾರೆ. ನೋಡಿ, ಇನ್ನೊಮ್ಮೆ ಎಲ್ಲವನ್ನು ಕೂಡ ಓದ್ತಾ ಬರ್ತೀನಿ. ಪ್ರಪಂಚದ ವಿವಿಧ ಖಂಡಗಳ ವಿಶೇಷತೆಗಳು, ಒಟ್ಟು 10 ಖಂಡಗಳ ವಿಶೇಷತೆಗಳನ್ನ ಈ ಒಂದು ವಿಡಿಯೋ ಮುಖಾಂತರ ತಿಳ್ಕೋಬಹುದು. ಒಂದನೇದು ಕಗ್ಗತ್ತಲೆಯ ಖಂಡ ಯಾವುದು ಅಂದ್ರೆ ಆಫ್ರಿಕಾ. 2 ವೈವಿಧ್ಯತೆಗಳ ಖಂಡ ಯಾವುದು? ಏಷ್ಯಾ. 3 ನಾಗರಿಕತೆಯ ತೊಟ್ಟಿಲು ಯಾವುದು? ಆಫ್ರಿಕಾ. 4 ಪಕ್ಷಿಗಳ ಖಂಡ ಯಾವುದು? ದಕ್ಷಿಣ ಅಮೆರಿಕ. 5 ವಿಜ್ಞಾನಿಗಳ ಖಂಡ ಯಾವುದು? ಅಂಟಾರ್ಟಿಕಾ. 6 ಪೆಂಗ್ವಿನ್ಗಳ ಖಂಡ ಯಾವುದು? ಅಂಟಾರ್ಟಿಕ್. 7 ಮರುಭೂಮಿಗಳ ಖಂಡ ಯಾವುದು? ಯುರೋಪ್. 8 ದ್ವೀಪಖಂಡ ಯಾವುದು? ಆಸ್ಟ್ರೇಲಿಯಾ. 9 ಹಿಮ ಅಥವಾ ಬಿಳಿ ಖಂಡ ಯಾವುದು ಅಂದ್ರೆ ಅಂಟಾರ್ಟಿಕ್. 10 ಸಮತಟ್ಟಾದ ಭೂಖಂಡ ಯಾವುದು ಅಂದ್ರೆ ಆಸ್ಟ್ರೇಲಿಯಾ. ನೋಡಿ, ಸಮತಟ್ಟಾದ ಭೂಖಂಡ ಯಾವುದು ಅಂದ್ರೆ ಆಸ್ಟ್ರೇಲಿಯಾ. ನೋಡಿದ್ವಲ್ಲ, ಈ ಒಂದು ವಿಡಿಯೋದಲ್ಲಿ ನಾವು ಪ್ರಪಂಚದ ವಿವಿಧ ಖಂಡಗಳ ವಿಶೇಷತೆಗಳನ್ನ ತಿಳ್ಕೊಂಡಿದ್ದೀವಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.